ಎಲ್ಲ ಕೊಟ್ಟವ್ರಲ್ಲ, ಕೊಟ್ಟ ಮೇಲೆ ಸ್ಪಾಟಿಗೆ ಬಂದು ಸ್ಪಾಟಲ್ಲಿ ಕೇಳಿ ತೀರ್ಮಾನ ಮಾಡ್ಬೇಕು ತಾನೆ ಅದನ್ನ. ಸ್ಪಾಟಲ್ಲಿ ಕುತ್ಕೊಂಡು ತೀರ್ಮಾನ ಮಾಡ್ಬೇಕು ತಾನೆ, ಸ್ಪಾಟಲ್ಲಿ ಕೇಳಿ ಅಲ್ಲಿ ನಿಂತ್ಕೊಂಡು ಯಾರ್ದಪ್ಪ ತಪ್ಪದೆ ಅಂತ ಕೇಳ್ಬಿಟ್ಟು.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!
ಕಾರ್ಯದರ್ಶಿ ಪಿಡಿ ರಾಜಶೇಖರ್ಗೆ, ಭ್ರಷ್ಟಾಧಿಕಾರಿ ರಾಜಶೇಖರ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ!
ಒಣಗ್ತದೋ ಇವರು ಹಂಗ.
ಒಣಗ್ತಾರೆ, ಒಣಗೋದಂತೂ ಸತ್ಯ ಇದು. ಒಬ್ರು ವಿಚಾರಕ್ಕೋಸ್ಕರ ಊರ್ನೇ ಇದು ಮಾಡ್ತಾ ಇದ್ರಲ್ಲ ನೀವು.
ನಾವೇನು ಅನ್ಯಾಯ ಮಾಡಿಲ್ಲ, ಅನ್ಯಾಯ ಯಾರ್ಯಾರು ಮಾಡಿಲ್ಲ ಅವರೆಲ್ಲ
ಸಂತೋಷ
ಹಬ್ಬ ಮಾಡಬಾರ್ದು ಅಂತ ನಮ್ಗೆ.
ಕೊಡಿ ಸರ್ ಈಗ.
ಮತ್ತೆ 5 ದಿವಸ ಅವಕಾಶ ಕೊಡಿ ಸರ್. 5 ದಿವಸ ಕೊಡಿ.
ಸರ್, ಈಗ ಅವ್ರು ಹೇಳೋದೇನೆ, ಈಗ ಅನುಮತಿ ಕೊಟ್ಟು ರಾಜಕೀಯ ಒತ್ತಡಕ್ಕೆ
ಇವತ್ತಿನ
ತರಣಲ್ಲಿ ರಾಜಕೀಯ ಒತ್ತಡಕ್ಕೆ ಮಾಡಿ ನಮ್ಮ ಅನುಮತಿನ ರದ್ದು ಮಾಡಿದ್ರ ಅಂತ, ಏಕಾಏಕಿ ನಮ್ಮ ಗಮನಕ್ಕೆ ತರದಂಗೆ ಏಕಾಏಕಿ ರದ್ದು ಮಾಡಿದ್ರ ಅಂತ ಅವ್ರು ಹೇಳ್ತಾರೆ.
ಹೌದು.
ಹೌದು ಸರ್, ಅದೇ ನೀವು ಕೇಳಿ ಸರ್.
ಅವ್ರು PDO ಅವರು, ಇವ್ರು ಅರ್ಜಿದಾರರು.
ಅಷ್ಟು
ಯಾರು?